ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಇದೀನಿ, ನೀವು ಮಸ್ತ್ ಇದಿರಿ ಅಂತ ಕೆಲಸ. ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. Welcome back to my YouTube channel ರೀ, Saiyad Nadaf vlog ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಪ್ಪ ಅಂತಂದ್ರೆ ಪ್ರೈವೇಟ್ ಕಂಪನಿಗಳದ ಜಾಬ್ ಅಪ್ಡೇಟ ನಾನು ನಿಮ್ಗೆ 100% ನೋಟಿಫಿಕೇಷನ್ ಮತ್ತು ಅಪ್ಡೇಟ್ ಮಾಡಿರ್ತೇನೆ. ಅದ್ರ ಪ್ರಕಾರ ನೀವು ಫಾಲೋ ಅಪ್ ಮಾಡಿದ್ರಿಪ್ಪ ಅಂತಂದ್ರೆ ಪ್ರೈವೇಟ್ ಕಂಪ್ನಿ ಒಳಗೆ ನಿಮಗೂ ಜಾಬ್ ಸಿಗ್ತೈತಿ. ಪಾರ್ಟ್ ಟೈಮ, ಫುಲ್ ಟೈಮ ಮತ್ತು ವರ್ಕ್ ಫ್ರಮ್ ಹೋಮ್ ಇವೆಲ್ಲ ಜಾಬ್ಸ ನನ್ನ ಹತ್ರ ಅಪ್ಡೇಟ್ ಬರ್ತಿರ್ತಾವೆ. ಅವನ್ನ ನಾನು ವಿಡಿಯೋ ಮಾಡಿ ಹಾಕ್ತಿರ್ತೇನೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ವಿಡಿಯೋ ಶೇರ್ ಮಾಡಿರಿ. ಯಾರಿಗೆಲ್ಲ ನೀಡ್ ಐತಲ್ಲ, ಪ್ರೈವೇಟ್ ಕಂಪ್ನಿ ಒಳಗೆ ಕೆಲಸ ಮಾಡ್ತೀನಿ, ಏನೇ ಸಿಕ್ಕರು ಕೆಲಸ ಮಾಡ್ತೇನಲ್ಲ, ಅಂಥವ್ರಿಗೆ ಇದೊಂದು ಜಾಬ್ ಅಪ್ಡೇಟ ಮುಟ್ಲಿ ಹೋಗಲಿ. ವ್ಲಾಗ್ ಜೊತೆಗೆ ಹಂಗೆ ಪ್ರೈವೇಟ್ ಕಂಪನಿಗಳು ಅಪ್ಡೇಟ್ ಕಂಟಿನ್ಯೂಯಸ್ ಆಗಿ ವಿಡಿಯೋ ಮಾಡ್ಬೇಕಂತ ಕೆಲಸ ಕಂಟೆಂಟ್ ಇಟ್ಕೊಂಡು ಯೂಟ್ಯೂಬಿಗೆ ನಾನು ಕಾಲಿಟ್ಟಿನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಎಲ್ಲ ಅರ್ಧಂಬರ್ಧ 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 ಆಗ್ತಾಯಿದೆ. ಮತ್ತು ಹೊಳೆ ನನ್ನ ಸ್ಟಡಿ ಇರೋದ್ರಿಂದ ವಿಡಿಯೋ ಕಂಟಿನ್ಯೂಯಸ್ ಆಗಿ ಹಾಕ್ತಾ ಅಂದ್ರೆ ಹಾಕೋಕ್ಕಾಗತ್ತಿಲ್ಲ. ಅದ್ರ ಸಲುವಾಗಿನೇ ನಾನೊಂದು ಅಪ್ಡೇಟ್ ಮಾಡತ್ತೀನಿ ರೀ. ಮತ್ತು ಇದು 100 ಡೇಸ್ ಚಾಲೆಂಜ್ ಅಂತೂ ನಾನು 100% ನಾನು ಕಂಪ್ಲೀಟ್ ಮಾಡೇ ಮಾಡ್ತೇನೆ. ಯಾಕಪ್ಪ ಅಂತಂದ್ರೆ 10th pass fail, 8th pass fail, education ಏನೂ ಮಾಡಿರೋದಿಲ್ಲ, ಏನು ಗೊತ್ತಾಗೋದಿಲ್ಲ, ಅಂಥವ್ರು ಕೆಲಸ ಹುಡುಕ್ತಿರ್ತಾರೆ, ಅಂಥವ್ರಿಗೆ ಭಾಳ ನೀಡ್ ಇರ್ತೈತಿ. ಮತ್ತು IT company ಮತ್ತು ಡಿಪ್ಲೊಮಾ, ITI ಇಂಥವೆಲ್ಲ ನನ್ನ ಕಡೆ ಅಪ್ಡೇಟ್ ಭಾಳ ಅದಾವೆ. ಮತ್ತು ಅಂಥವ್ರಿಗೆ ಜಲ್ದಿ ಜಾಬ್ ಸಿಗ್ತೈತಿ. 8th, 9th, 10th ಅವರೆಲ್ಲ ಫೇಲ್ ಆಗಿರ್ತಾರಲ್ಲ, ಅವರಿಗೆ ಕಂಪನಿ ಒಳಗೆ ಕೆಲಸ ಮಾಡ್ಬೇಕು, ನಮ್ಗೆ ಎಜುಕೇಷನ್ ಏನು ಆಗಿಲ್ಲ ಅಂತ ಕೆಲಸ ಅವ್ರು ಅನ್ಕೊಂತಿರ್ತಾರೆ. ಅಂತ ಜಾಬ್ ಅಪ್ಡೇಟ್ ಸಿಕ್ಕಾಪಟ್ಟೆ ತೊಗೊಂಬಂದೆ ನಾನು. ಅದಕ್ಕೆ ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಏನಪ್ಪ ಅಂತಂದ್ರೆ, ಇವರಿಗೆ ಫಾಲೋ ಮಾಡ್ಕೋ, ಕಂಪನಿಗಳ ಬಗ್ಗೆ ಇನ್ಫಾರ್ಮೇಷನ್ ಹೇಳ್ತಿರ್ತಾನೆ, ಹಂಗೆ ವಿಡಿಯೋ ನೋಡ್ಕೊಂತನ ಅದ್ರ ಪ್ರಕಾರ ಫಾಲೋ ಅಪ್ ಮಾಡ, 100% ಕೆಲಸ ಸಿಕ್ಕ ಸಿಗ್ತೈತಂತೆ ಕೆಲಸ. ಭಾಳಷ್ಟು ಯೂತ್ಸ್ ಕೆಲಸ ಇಲ್ಲದ ಮತ್ತು ಕೆಲಸದ ಇನ್ಫಾರ್ಮೇಷನ್ ಬರೇ ಸಿಕ್ಕರೆ ಸಾಕಂತ ಕೆಲಸ ಕಾಯ್ತಿರ್ತಾರೆ. ಅಂಥವ್ರಿಗೆ ಇದೊಂದು ವಿಡಿಯೋ ಶೇರ್ ಮಾಡಿರಿ. ನಿಮ್ಮ ಕಡೆಯಿಂದ ಒಂದು ನೀಡ್ ಏನಪ್ಪ ಅಂತಂದ್ರೆ ಆದಷ್ಟು 100K subscribers ಮುಟ್ಸೋಣ. ನನ್ನ ಬ್ಲಾಗ್ ಮತ್ತು ಹಂಗೆ ಕಂಟಿನ್ಯೂಯಸ್ ಆಗಿ ವಿಡಿಯೋ ನಾನು ತೊಗೊಂಬರ್ತಿರ್ತೇನೆ. 100 ಡೇಸ್ ಚಾಲೆಂಜ್ ಒಳಗೆ ಇವತ್ತಿನ ದಿನ 13ನೇ ದಿನ ನೋಡ್ರಿ. ಜಾಬ್ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಜಾಬ್ ಅಪ್ಡೇಟದ 100 ಡೇಸ್ ಚಾಲೆಂಜ್ ತೊಗೊಂಡೀನಿ. ಅದ್ರ ಸಲುವಾಗಿ ಆ ಚಾಲೆಂಜ್ ಮುಟ್ಟೋ ಒಳಗನ ಆದಷ್ಟು ವಿಡಿಯೋ ಶೇರ್ ಮಾಡಿ ಕೆಲಸ ಸಬ್ಸ್ಕ್ರೈಬ್ ಮಾಡಿಸ್ರಿ. ಮತ್ತು ಅಲ್ಲಿ ಕಂಪ್ನಿ ಒಳಗೆ ವರ್ಕ್ ಎಕ್ಸ್ಪೀರಿಯನ್ಸ್ ನನಗೂ ಐತಿ, ಮತ್ತು ಅಲ್ಲಿ ಏನೆಲ್ಲ ವರ್ಕ್ ಆಕೈತಿ ಮತ್ತು ಕೆಲಸ ಹೇಗಿರ್ತೈತಿ ಅದೆಲ್ಲ ನನಗೂ ಗೊತ್ತೈತಿ. ಬಟ್ ನಾನು ಆನ್ the screen ಯಾಕೆ ಶೇರ್ ಮಾಡ್ಕೋಕತ್ತೀನಪ್ಪ ಅಂತಂತಂದ್ರೆ, ಭಾಳಷ್ಟು ಮಂದಿ Flipkart ಒಳಗನ ಕೆಲಸ ಕೊಡ್ಸ್ರಿ ಅಂತ ಕೆಲಸ ಭಾಳ ಮಂದಿ ನನಗೆ ರಿಪ್ಲೈ ಮಾಡಿದ್ದಾರೆ.
ಅದ್ರ ಸಲುವಾಗಿನ ನಾನು ಇವತ್ತಿನ ಜಾಬ್ ಅಪ್ಡೇಟ್ ತೊಗೊಂಡನಿ. ಇದು ಓನ್ಲಿ ಫಾರ್ ಫ್ರೆಷರ್. ಎಲ್ಲೂ ಕೆಲಸ ಮಾಡಿರಬಾರ್ದು ಮತ್ತು ESI, PF ಎಲ್ಲೂ ಕಟ್ಟಾಗಿರ್ಬಾರ್ದು. ಅಂಥವ್ರಿಗೆ ಇದೊಂದು ಹೆಲ್ಪ್ ಆಕೈತಿ. ನ್ಯಾಪ್ಸ್ ಒಳಗೆ ಹೈರಿಂಗ್ ಆಗತೈತಿ, ಅದು ಫ್ಲಿಪ್ಕಾರ್ಟ್ ಒಳಗೆ. ಇದು ಫ್ಲಿಪ್ಕಾರ್ಟ್ ಒಳಗೆ, ಫ್ಲಿಪ್ಕಾರ್ಟ್ ಎಲ್ಲಿ ಐತಪ್ಪ ಅಂತಂದ್ರೆ ಲೊಕೇಶನ್ ನಮ್ಮ ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು, ಕೋಟ್ರಿಗೆ ಬಂದ ಓಲ್ಡ್ ಮುಲ್ಲಾ ಡಾಬಾ ಡೌನಲ್ಲಿ ಇಳಿದ್ರಿಪ್ಪ ಅಂತಂದ್ರೆ ಫ್ಲಿಪ್ಕಾರ್ಟ್ ಕಂಪ್ನಿ ಕಾಣ್ತೈತಿ. ಮತ್ತು ಹೊಳ್ಳೆ ಇದು ಈ ಕಂಪನಿ ಒಳಗೆ, ಆ ವೆಂಡರ್ ಒಳಗೆ 100% ಜಾಬ್ ಹೈರಿಂಗ್ ನಡತೈತಿ. ಏಜ್ ಎಷ್ಟು ಇರ್ಬೇಕು, ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಮತ್ತು ಏನೆಲ್ಲ ಫೆಸಿಲಿಟಿ ಐತಲ್ಲ, ಈ ವಿಡಿಯೋ ಒಳಗೆ ನೋಡೋಣ ಬರ್ರಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಈ ಜಾಬ್ದ ಅಪ್ಡೇಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಹೇಳಿಬಿಡ್ತೇನೆ ನಾನು. ಇದೊಂದು ನ್ಯಾಪ್ಸ್ ಹೈರಿಂಗ್ ಇರ್ತೈತಿ, ಥರ್ಡ್ ಪಾರ್ಟಿ ಪೆರೋಲ್ ಆಗಿರ್ತೈತಿ. ಪೆರೋಲ್ ಏನಪ್ಪ ಅಂತಂದ್ರೆ ನಿಮ್ಮ ಆನ್ ಬೋರ್ಡಿಂಗ್ ಥರ್ಡ್ ಪಾರ್ಟಿ ಅಂದ್ರೆ ಕಾಂಟ್ರಾಕ್ಟ್ ಬೇಸ್ ವತಿಯಿಂದ ಕೆಲಸಕ್ಕೆ ತೊಗೋತಿರ್ತಾರೆ. ಅರ್ಕಾಸ್ ಪ್ರೈವೇಟ್ ಲಿಮಿಟೆಡ್, ಇದೊಂದು ಬೆಂಗಳೂರು ಕಾಂಟ್ರಾಕ್ಟ್. ಆಲ್ರೆಡಿ ಆ ಕಂಪನಿಗೆ ಇದು ಟೈಅಪ್ ಐತಿ. ಆ ಕಂಪನಿ ಒಳಗೆ ಹೈರಿಂಗ್ ನಡತೈತಿ. ನೀವೇನಾದರೂ ಫ್ರೆಷರ್ ಇದ್ರಿಪ್ಪ ಅಂತಂದ್ರೆ, ESI, PF cut ಆಗ್ಲಂಗನ ಫ್ರೆಶ್ ಇದ್ರಿ, ನಾನು ಕೆಲಸ ಮಾಡ್ತೀನಿ, ಏನೇ ಕೊಟ್ಟರು ಕೆಲಸ ಮಾಡ್ತೀನಿ, ಲೋಡಿಂಗ್ ಆಗಲಿ, ಅನ್ಲೋಡಿಂಗ್ ಆಗಲಿ ಮತ್ತು ಪ್ಯಾಕಿಂಗ್, ಪಿಕ್ಕಿಂಗ್ ಇವೆಲ್ಲ ಕೆಲಸ ಇರ್ತಾವೆ. ಇದ್ರೊಳಗೆ ಯಾವುದೋ ಒಂದು ಕೊಟ್ರು ನಾನು 100% ಆಗಿ ಮಾಡ್ತೀನಿ, ಸ್ಯಾಲ್ರಿ ತಗೋತೀನಿ ಅಂತ ಅಣ್ಣವ್ರ ಇದೊಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಮತ್ತು ನಿಮ್ಗೇನಾದರೂ ನೀಡಿತ್ತು ಮತ್ತು ನೀವೇನಾದರೂ ನಿಮ್ಮ ಫ್ರೆಂಡ್ಸಿಗೆ ಫ್ರೆಷರ್ ಇದ್ರೆ, ಅವ್ರೆಲ್ಲೂ ಕೆಲ್ಸಕ್ಕೆ ಹೋಗಿರೋಲ್ಲ, ಕೆಲಸ ಹುಡುಕಾತಿರ್ತಾರೆ, ಅಂಥವ್ರಿಗೆ ಸಜೆಸ್ಟ್ ಮಾಡ್ತೀರಿಪ್ಪ ಅಂತಂದ್ರೆ ಜೈ RCB ಅಂತ ಕೆಲಸ ಕಾಮೆಂಟ್ ಮಾಡಿರಿ. ಇವತ್ತಿನ ಜಾಬ್ ಅಪ್ಡೇಟ್ ಸ್ಟಾರ್ಟ್ ಮಾಡೋಣ ಬರ್ರಿ.
2 hours later.
ಇದೊಂದು ಕಂಪನಿ ನೇಮ್ ಬಂದ್ಬಿಟ್ಟು, ಪ್ರಿನ್ಸಿಪಲ್ ಎಂಪ್ಲಾಯ್ ಬಂದ್ಬಿಟ್ಟು ಫ್ಲಿಪ್ಕಾರ್ಟ್ ಕಂಪನಿ. ಫ್ಲಿಪ್ಕಾರ್ಟ್ ಎಲ್ಲಿತ್ತಪ್ಪ ಅಂತಂದ್ರೆ ನಮ್ಮ ಧಾರವಾಡದ, ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು, ನಮ್ಮ ಕೋಟ್ರ ಗ್ರಾಮದ ನಿಯರ್ ಇದೊಂದು ಕಂಪನಿ ಐತಿ. NH 4 ಹೈವೇಕನ ಐತಿ ನೋಡ್ರಿ ಲೊಕೇಶನ್. 100% ಆಗಿ ತಿಳ್ಕೊರಿ. ನಮ್ಮ ಧಾರವಾಡ ಟು ಬೆಳಗಾವಿಗೆ ಹೋಗು NH 4 highway Kotur near ಇದೊಂದು ಕಂಪನಿ ನಾವು ಕಾಣ್ಬೋದು. ಓನ್ಲಿ ಫಾರ್ ಫ್ರೆಷರ್ನಷ್ಟ ಅಪ್ಡೇಟ್ ಮಾಡಕತ್ತಾರ. ಮತ್ತು ಎಜುಕೇಷನ್ ಬಂದ್ಬಿಟ್ಟು ಮಿನಿಮಮ್ 10th ಆದರೂ ಆಗಿರ್ಬೇಕು. 10th, PUC, any degree, ಏನು ನಿಮ್ದು ಎಜುಕೇಷನ್ ಏನಾದರೂ ತೊಗೊಂತಾರೆ. ಮತ್ತು ನೀವೇನ ಫ್ರೆಶ್ ಆಗಿರ್ಬೇಕು ಮತ್ತು 10th ಅಂತೂ 100% ಆಗಿರ್ಬೇಕು. ಎಜುಕೇಷನ್ ಮತ್ತು ಕ್ವಾಲಿಫಿಕೇಷನ್ ಏನು ಬೇಕು ಅನ್ನೋದನ್ನು ನಿಮ್ಮ ತಲೆಯಾಗಿಂದ ಈಗ ಕ್ಲಿಯರ್ ಮಾಡಿದೆ ಅನ್ಕೊಂತೀನಿ. ಬರ್ರಿ, ನೆಕ್ಸ್ಟ್ ಹೋಗೋಣ.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ.
Fresher ESI, PF cut ಆಗಿರಬಾರ್ದ ಮತ್ತು UAN number generate ಆಗಿರಬಾರ್ದು ಅಂತ ಕೆಲಸ ನಾನು ನಿಮಗೆ ತಿಳಿಸಿ ಹೇಳಾಕತ್ತೇನೆ ಅಂತಂದ್ರೆ, ರಾಂಗ್ ಇನ್ಫಾರ್ಮೇಷನ್, ರಾಂಗ್ ಅಪ್ಡೇಟ್ ಹೋಗ್ಬಾರ್ದು ಯಾರಿಗೂ. ಅದ್ರ ಸಲುವಾಗಿನ ಯಾಕಪ್ಪ ಅಂತಂದ್ರೆ ಫ್ರೆಷರ್ನ ತಗೋಕತ್ತಾರ. ಮತ್ತು ಸ್ಯಾಲ್ರಿ ಬಂದ್ಬಿಟ್ಟು 17,500 ರೂಪಾಯಿ ಐತಿ. ಮತ್ತು ಗೌರ್ಮೆಂಟ್ ಥ್ರೂ ಒಂದು ಸ್ಟೈಪಂಡ್ ಅಂತ ಕೆಲಸ 1500 ರೂಪಾಯಿ ಬರ್ತೈತಿ. ಹಂಗೆ ನೀವೇನಾದರೂ OT facility ಮಾಡಿದ್ರಿಪ್ಪ ಅಂತಂದ್ರೆ ಅದು ಬರ್ತೈತಿ. ನೈಟ್ ಅಲೋವೆನ್ಸ್ ಇರ್ತೈತಿ, ನೈಟ್ ಶಿಫ್ಟ್ ಇರ್ತೈತಿ. ಮತ್ತು ಒಳ್ಳೆ ಅಟೆಂಡೆನ್ಸ್ ಬೋನಸ್ಸು ಕೊಡ್ತಾರೆ. ಕಂಪನಿ ಕಡೆಯಿಂದ ಕ್ಯಾಬ್ ಫೆಸಿಲಿಟಿ ಐತಿ, ಅದು ಧಾರವಾಡ ಲೈನಿಗೆ ಅಷ್ಟೇ. ಮತ್ತು ನೈಟ್ ಮತ್ತು ಡೇ ಎರಡು ಶಿಫ್ಟ್ ರನ್ ಆಕಾವ. ಹಂಗೆ ಕ್ವಾಲಿಫಿಕೇಷನ್ ಹೇಳಿದೆ ನಾನು ನಿಮ್ಗೆ. ಏಜ್ ಬಂದ್ಬಿಟ್ಟು ನಿಮಗೆ 25ರ ಒಳಗೆ ಇರ್ಬೇಕು. ಅಬ್ಬಬ್ಬ ಅಂದರೆ 27 ಏಜ್ ಒಳಗೂ ಇರ್ಬೇಕು. 18ರಿಂದ 27 ಏಜಿನವರು ಇದೊಂದು ಜಾಬಿಗೆ ಅಪ್ಲೈ ಮಾಡ್ಬೋದು ನೋಡ್ರಿ.
ಕಂಪನಿ ಕಡೆಯಿಂದ ನಿಮಗೆ ಏನೆಲ್ಲ ಫೆಸಿಲಿಟಿ ಸಿಗ್ತದಪ್ಪ ಅಂತಂದರೆ, ESI, PF ಅಂತೂ ಮೊದಲು ಇರುವುದಿಲ್ಲ. ಮತ್ತು ESI ಮಾಡ್ಬೋದು. ಏನಪ್ಪ ಅಂತಂತಂದ್ರೆ, ಗೌರ್ಮೆಂಟ್ ಕಡೆಯಿಂದ ಹೆಲ್ತ್ ಇನ್ಶೂರೆನ್ಸ್ ಸರ್ಟಿಫಿಕೇಟ್ ಮೇಲೆ ನೀವು ಅದನ್ನು ಕ್ಲೈಮ್ ಮಾಡ್ಕೋಬೋದು. ಅದು ಬೆನಿಫಿಟ್ಸ್ ಐತಿ. ಇಷ್ಟೇನೋ ಅಮೌಂಟ್ ಅಂತ ಐತಿ, ಅಷ್ಟ್ರೊಳಗನ ನೀವು ತೋರಿಸ್ಕೋಬೋದು. ಮತ್ತು PF ಅಂತೂ ಮೊದಲು ಇರೋದಿಲ್ಲ. ನೀವು ಫ್ರೆಶ್ ಇರ್ತೀರಲ್ಲ, ಅದ್ರ ಸಲುವಾಗಿ UAN ಎಲ್ಲೂ ಜನ್ರೇಟ್ ಆಗಿರಬಾರ್ದು. ಇದಕ್ಕೇನಾದರೂ ನೀವು ಅಪ್ಲೈ ಮಾಡ್ಬೇಕಂದ್ರೆ ಹೇಳಾಕತ್ತೇನೆ ನಾನು. ಮತ್ತು ಇದೊಂದು ಕಂಪನಿ ಒಳಗೆ ಫೆಸಿಲಿಟಿ ಏನು ಕೊಡಾಕತ್ತಾರಪ್ಪ ಅಂತಂದ್ರೆ, ಫುಡ್ ಫೆಸಿಲಿಟಿ ಇರ್ತೈತಿ ಒನ್ ಟೈಮ್, ಮತ್ತು ಟೀ ಸ್ನ್ಯಾಕ್ಸ್ ಇರ್ತೈತಿ. ಹಂಗೆ ಕ್ಯಾಬ್ ಫೆಸಿಲಿಟಿ ಕೊಡಾಕತ್ತಾರ. ಈ ಲೋಕಲ್ ಒಳಗೆ ಯಾವ ಕಂಪನಿನೂ ಕ್ಯಾಬ್ ಫೆಸಿಲಿಟಿ ಕೊಡಾಕತ್ತಿಲ್ಲ. ನೀವು ಅಲ್ಲೇ ನೋಡ್ಬೋದು, ನಿಡ್ಯಾ ಕಂಪ್ನಿ ಕಾಣ್ತೈತಿ. ಆ ಕಂಪ್ನಿ ಒಳಗೆ ಆಲ್ರೆಡಿ ITI ಡಿಪ್ಲೊಮಾದವ್ರನ್ನ ತೊಗೊಂಡಾರ. ಆ ಕಂಪನಿ ಒಳಗೆ ಕ್ಯಾಬ್ ಫೆಸಿಲಿಟಿ ಐತಿ. ಬಿಟ್ರೆ Flipkart ಕಂಪ್ನಿ ಒಳಗೆ ಕ್ಯಾಬ್ ಫೆಸಿಲಿಟಿ ಕೊಟ್ಟಾರ ನೋಡ್ರಿ. ಅದು ಧಾರವಾಡ ಲೊಕೇಶನ್ ಓನ್ಲಿ. ಮತ್ತು ನಿಮ್ಗೇನಾದರೂ ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿರಿ. ಮತ್ತು ಈಗ ಅಡಿಷ್ನಲ್ ಬೆನಿಫಿಟ್ಸ್ ಎಲ್ಲ ಇದೊಂದು ಜಾಬಿಗೆ ಅಪ್ಲೈ ಆಕಾವ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಇಂಟರ್ವ್ಯೂ ಯಾವಾಗ ಐತೆ ಅಂತ ಕೇಸ ನಿಮಗೆ ಕನ್ಫ್ಯೂಸ್ ಒಳಗೆ ಇರ್ತೀರಿ. ಇಂಟರ್ವ್ಯೂ ನಾನು ಕ್ಲಿಯರೆನ್ಸ್ ಮಾಡಿಕೊಡ್ತೀನಿ. ಇಂಟರ್ವ್ಯೂ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಫೆಬ್ರವರಿ 10ರಿಂದ 13ನೇ ತಾರೀಕಿನ ತನಕ ಎಷ್ಟು ಮಂದಿ ಹೊಕ್ಕಿರಲ್ಲ, ಅಷ್ಟು ಮಂದಿಗೂ ಜಾಬ್ ಕೊಡಾಕತ್ತಾರ. ಮತ್ತು ನಿಮ್ದೇನಾದರೂ ಇಂಗ್ಲೀಷ್ ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿತ್ತಪ್ಪ, ಇಲ್ಲಪ್ಪ ನಾನು ಇಂಗ್ಲೀಷ್ ಓದಾಕ ಬರೋದಿಲ್ಲ, ಲೋಡಿಂಗ್ ಅನ್ಲೋಡಿಂಗ್ ಮಾಡಿದ್ರು ನಡಿತೈತಿ, ಏನು ಕೊಟ್ಟರು ಕೆಲಸ ಮಾಡ್ತೀನಿ ನಾನು, ಯಾರಿಗೂ ಏನು ಅನ್ನೋದಿಲ್ಲ, ಒಟ್ಟು ಕೆಲಸ ಮಾಡ್ತೀನಿ ನಾನು, ದುಡಿತೀನಿ ಅನ್ನೋರು ಇದೊಂದು ವಿಡಿಯೋ ಸೇವ್ ಮಾಡಿ ಇಟ್ಕೋರಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಯಾಕಪ್ಪ ಅಂತಂತಂದ್ರೆ, ಲೋಡಿಂಗ್ ಅನ್ಲೋಡಿಂಗ್ ಕೊಟ್ರು ಮಾಡಬೇಕಾ, ಪಿಕ್ಕಿಂಗ್ ಪ್ಯಾಕಿಂಗ್ ಕೊಟ್ಟರು ಮಾಡಬೇಕಾ. ಯಾಕಂದ್ರೆ ಪ್ರೈವೇಟ್ ಕಂಪನಿ ಒಳಗೆ ಕೆಲಸ ಮಾಡ್ತಿರ್ತೀರಿ, ಇದು ಯಾವುದೇ ರೀತಿ ಗೌರ್ಮೆಂಟ್ ಕೆಲಸ ಅಲ್ಲ. ಅದ್ರ ಸಲುವಾಗಿ ನಿಮ್ಮನ್ನ ನ್ಯಾಪ್ಸ್ ಟ್ರೈನಿ ಅಂತ ಕೆಲಸ ಅಪ್ಲೈ ಮಾಡ್ಕೋತಾರ. ಇದೊಂದು ನ್ಯಾಪ್ಸ್ ಟ್ರೈನಿದ ಲಾಸ್ಟ್ ಮುಗಿದ್ರೊಳಗೆ ಸರ್ಟಿಫಿಕೇಟನ್ನು ಕೊಡ್ತಾರೆ. ಅದು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ಅದು ಗೌರ್ಮೆಂಟ್ ಥ್ರೂ ಸರ್ಟಿಫಿಕೇಟ್ ಇರ್ತೈತಿ. ಇನ್ನೇನು ಹೇಳಬೇಕಪ್ಪ ಅಂತಂದ್ರೆ, ಲೊಕೇಶನ್ ಅಂತೂ ಹೇಳಿದೆ ನಾನು, NH 4 highway ಬಾಜು, ಕೋಟ್ರ್ ನಿಯರ್ Flipkart ಕಂಪ್ನಿ ಒಳಗೆ ಹೈರಿಂಗ್ ನಡತೈತಿ. ವೆಂಡರ್ ಹೆಸರು ಬಂದ್ಬಿಟ್ಟು ದೇವರಾಜ್ ಅಂತ ಕೆಲಸ. ನಮ್ಮ ವಿಡಿಯೋ ನೋಡಿ ಕೆಲಸ ಹೋಗಿರಿಪ್ಪ ಅಂತಂತಂದ್ರೆ ನಿಮ್ಗೆ 100% ಜಾಬ್ ಸಿಕ್ಕ ಸಿಗ್ತೈತಿ. ಮತ್ತು ಇಂಗ್ಲೀಷ್ ಚೆನ್ನಾಗಿ ಓದೋದಿತ್ತ ಅಂದ್ರೆ, ನಿಮ್ಗೆ ಏನಾದರೂ ಇಂಗ್ಲೀಷ್ ಚೆನ್ನಾಗಿ ಓದಿತ್ತೀರಿ, ಎಕ್ಸ್ಪೀರಿಯನ್ಸ್ ಪರ್ಸನ್ ಇದ್ರಿ, ಏನು ಕೊಟ್ಟರು ಮಾಡ್ತೀರಿ ಅಂತ ಕೆಲಸ ನೀವೇನಾದರೂ ಇಂಟರ್ವ್ಯೂ ಒಳಗೆ ಬಹಿರಂಗವಾಗಿ ಅವ್ರು ಕೂಡ ಮಾತಾಡಿದಿರಿಪ್ಪ ಅಂತಂತಂದ್ರೆ ನಿಮಗೆ ಜಾಬ್ ಫಿಕ್ಸ್ ಆಕತಿ. ಮತ್ತು ಈಸಿ ಮತ್ತು ಸ್ಮೂತ್ ಇರೋ ಕೆಲಸ ಕೊಡ್ತಾರೆ. ಮತ್ತು ಇನ್ನೊಂದು, ಭಾಳಷ್ಟು ಮಂದಿ ಹೇಳ್ತಿರ್ತಾರೆ, ಅಲ್ಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಆದವ್ರು, ಅವರೆಲ್ಲ ಮಾತು ಕೇಳಬೇಡ್ರಿ. ಯಾಕಪ್ಪ ಅಂತಂದ್ರೆ ಲೋಡಿಂಗ್ ಅನ್ಲೋಡಿಂಗ್ ಮತ್ತು ಎಲ್ಲಿ ಹೋದ್ರೂ ಹಾರ್ಡ್ ಇರತೈತೆ ಕೆಲಸ. ಹಂಗೆ ಪಿಕ್ಕಿಂಗ್ ಪ್ಯಾಕಿಂಗ್ ಆರಾಮ್ ಕೆಲಸ, ಮತ್ತು ಒಳ್ಳೆ ಸಗ್ರಿಗೇಷನ್ ಇರ್ತೈತಿ, ಡಂಪ್ ಮಾಡೋದು ಇರ್ತೈತಿ, ಅದೆಲ್ಲ ಕೆಲಸ ಆರಾಮ್ ಇರ್ತೈತಿ. ಬಟ್ ಏನೇ ಕೊಟ್ಟರು ಮಾಡ್ತೇನೆ ಅನ್ನೋರಿಗೆ ಇದೊಂದು ವಿಡಿಯೋ ನೋಡಿ ಕೆಲಸ ಹೋಗ್ರಿ. ಡೇಟ್ ಬಂದ್ಬಿಟ್ಟು ಫೆಬ್ರವರಿ 10ಗ.
ಬಿಟ್ಟು ಫೆಬ್ರವರಿ 10ರಿಂದ 13ನೇ ತಾರೀಕಿನ ತನಕ ಹೈರಿಂಗ್ ಐತಿ. ಮತ್ತು ನೀವು ಕರೆಕ್ಟ್ 9:30, 10 ಗಂಟೆ ಅಂದ್ರೆ ಕಂಪ್ನಿ ಮುಂದೆ ಇದ್ರಿಪ್ಪ ಅಂತಂತಂದ್ರೆ ಅವ್ರು ನಿಮಗೆ third party rules and regulation ಪ್ರಕಾರ ಥರ್ಡ್ ಪಾರ್ಟಿ ಫಾರ್ಮ್ ಕೊಡ್ತಾರೆ. ನಿಮ್ಮ ರೆಸ್ಯೂಮ್ ಒಯ್ರಿ, ಆಧಾರ್ ಕಾರ್ಡ್ ಒಯ್ರಿ, ಬ್ಯಾಂಕ್ ಪಾಸ್ಬುಕ್ ಒಯ್ರಿ ಮತ್ತು ನಿಮ್ಮ ಎಜುಕೇಷನ್ ಸರ್ಟಿಫಿಕೇಟ್ ಒಯ್ರಿ. ಡಾಕ್ಯುಮೆಂಟ್ 100% ಕ್ಲಿಯರ್ ಇರ್ಬೇಕು ಮತ್ತು ನಿಮ್ಮ ಬ್ಯಾಂಕ್ ಸೀಡಿಂಗ್ ನಿಮ್ಮ ಆಧಾರ್ ಕಾರ್ಡ್ ಜೊತೆ ಕೊಲ್ಯಾಬ್ ಇರ್ಬೇಕು. ಅಂದಾಗ ಮಾತ್ರ ನೀವು ಆ ಕಂಪನಿಗೆ ಹೈರಿಂಗ್ ಆಕತಿ. ಮೇಲ್ ಆ್ಯಂಡ್ ಫಿಮೇಲ್ ಇಬ್ಬರದು ಹೈರಿಂಗ್ ನಡೆಯತೈತಿ. ಆದಷ್ಟು ವಿಡಿಯೋದೊಳಗೆ ಒಂದು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ನಾನು ಮರ್ತಿರ್ತೇನೆ. ಅದನ್ನು ರಿಕವರಿ ಮಾಡಕ್ಕೆ, ಅದನ್ನು ಇದನ್ನು ಮಾಡಕ್ಕೆ ಕಲಿಯಾಕತ್ತೇನಿ. ನಿಮ್ಮ ಸಪೋರ್ಟ್ ಇರಲಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗುನು, ಬಾಯ್. ಕೆಲಸಕ್ಕೋಸ್ಕರ ಯಾರಿಗೂ 1 ರೂಪಾಯಿ ಕೊಡಬೇಡ್ರಿ. ನಿಮ್ಗೆ ಇಷ್ಟ ಆದ್ರೆ ಜೈ RCB ಅಂತ ಕೆಲಸ ಕಾಮೆಂಟ್ ಮಾಡಿರಿ. ಯಾರೆಲ್ಲ ಪೂರ್ತಿ ವಿಡಿಯೋ ನೋಡ್ತೀರಿ, ಇನ್ಫಾರ್ಮೇಷನ್ 100% ಹೊಕ್ಕೈತಿ. ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂತಂದ್ರೆ comment box forever on ಇರ್ತೈತಿ ರೀ. ಕಾಮೆಂಟ್ ಮಾಡಿರಿ, ನಾನು ರಿಪ್ಲೈ ಕೊಟ್ಟೇ ಕೊಡ್ತೀನಿ.